ಬೆಂಗಳೂರು ನಗರದ ಬ್ಯಾಟರಾಯನಪುರದ ಬಾಪು ನಗರ ಬಾಪೂಜಿ ನಗರದ ವಾರ್ಡ್ನಲ್ಲಿ ಇವತ್ತು ಇಲ್ಲಿ ಎ ಸಿ ಪಿ ಅವರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ನೂರಕ್ಕೂ ಹೆಚ್ಚು ಇವತ್ತಿಲ್ಲಿ ಗೋ ಕತ್ತರಿಸುವಂತಹ ಅಂಗಡಿ, ಮಾಂಸದ ಅಂಗಡಿಗಳಿದ್ದಾವೆ. ಒಂದು ದೇವಸ್ಥಾನ ಮತ್ತು ಶಾಲೆಯ ಮಧ್ಯದಲ್ಲೇ ಇರುವಂತಹ ಒಂದು ಗೋಮಾಂಸದ ಅಂಗಡಿ ಇದೆ. ಸೊ ಅದನ್ನ ಅದರ ವಿರುದ್ಧ ಅದನ್ನು ತೆಗೆಸ್ಬೇಕು, ಅದನ್ನು ಮುಚ್ಚಿ ಹಾಕಬೇಕು ಅಂತ ಅನ್ನುವಂಥ ದೃಷ್ಟಿಕೋನದಿಂದ ಇವತ್ತು ಹೇಳಿದ್ದೀವಿ. ಅದಲ್ಲದೆ ಇಲ್ಲಿ ಸಾಕಷ್ಟು ಜಿಹಾದಿ ಮಾನಸಿಕತೆ ಇರುವಂತಹ ವ್ಯಕ್ತಿಗಳಿಂದ ಸಾಕಷ್ಟು ಹಿಂದೂಗಳಿಗೆ ತೊಂದರೆ ಆಗ್ತಾ ಇದೆ. ದೇವಸ್ಥಾನಕ್ಕೆ ಹೋಗುವಂತದ್ದಿರ್ಬೋದು, ಮಾರ್ಕೆಟ್ ಹೋಗುವಂತದ್ದಿರ್ಬೋದು, ರಾತ್ರಿ ಮಲ್ಗಕ್ ಆಗದೆ ಇರೋ ಹಾಗೆ ಕಿರುಚಾಟ, ಕೂಗಾಟ, ವೀಲಿಂಗು ಇದೆಲ್ಲವೂ ನಡೀತಾ ಇದೆ. ಇನ್ನು ಈ ಬೇಕರಿಯಲ್ಲಿ ರಾತ್ರಿ ಹೊತ್ತು ಹನ್ನೊಂದು ಹನ್ನೆರಡು ಗಂಟೆ ತನಕ ಎಲ್ಲ ನಿಂತ್ಕೊಂಡು ಕುಡಿದು ಕುಪ್ಪಳಿಸಿ ಅಲ್ಲಿ ಗಾಂಜಾ ರೀತಿಯ ಇದನ್ನ ಸೇವನೆ ಮಾಡಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಹಿಂದೂಗಳು ಬದುಕೋದು ಕಷ್ಟ ಆಗಿದೆ. ಸೊ ಇದೇ ಮಾದರಿಯಲ್ಲಿ ಏನಾದ್ರೂ ಮುಂದುವರೆದ್ರೆ ಶ್ರೀರಾಮ ಸೇನೆ ಸಂಘಟನೆ ಮುಂದಿನ ದಿನಗಳಲ್ಲಿ ಹಿಂದೂಗಳ ಪರವಾಗಿ ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದೆ.